ಹಲೋ ವೀಕ್ಷಕರೇ, ನಮಸ್ಕಾರ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ಚಾಲುಕ್ಯ ಮನೆತನದ ಪ್ರಸಿದ್ಧ ದೊರೆ, ನೌಕಾಪಡೆಯ ಪಿತಾಮಹ, ಪರಮೇಶ್ವರ, ದಕ್ಷಿಣ ಪತೇಶ್ವರ ಎಂಬ ಬಿರುದು ಹೆಸರುಗಳಿಂದ ಖ್ಯಾತಿಯನ್ನು ಹೊಂದಿದ ನಮ್ಮ ಕನ್ನಡದ ದೊರೆ ಬಾದಾಮಿ ಚಾಲುಕ್ಯರ ಅರಸ ಇಮ್ಮಡಿ ಪುಲಿಕೇಶಿಯವರ ಬಗ್ಗೆ ತಿಳಿಯೋಣ ಬನ್ನಿ. ವೀಕ್ಷಕರೇ, ಭಾರತದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ವಿದೇಶಿ ನೆಲದಲ್ಲಿ ನೌಕಾಯುದ್ಧ ಮಾಡಿದ ಮೊದಲ ಸಾಮ್ರಾಟ ಇವರು. ಆದ್ದರಿಂದ ಇವರಿಗೆ ನೌಕಾಪಡೆಯ ಪಿತಾಮಹ ಎಂಬ ಬಿರುದು ಬಂದಿದೆ. ಹಿಂದೆ ಪರ್ಷಿಯನ್ ಸಾಮ್ರಾಜ್ಯವಾದ ಸುಶಾಲ್, ಅಂದರೆ ಇಂದಿನ ಇರಾಕ್ನ ಬಗ್ಗು ಬಡಿದ ಭಾರತದ ಇತಿಹಾಸದಲ್ಲಿ ರಾರಾಜಿಸುತ್ತಿರುವ ನಮ್ಮ ಹೆಮ್ಮೆಯ ದೊರೆ ಇಮ್ಮಡಿ ಪುಲಿಕೇಶಿ. ಭಾರತದ ಬಹುತೇಕ ಎಲ್ಲಾ ಭೂಭಾಗಗಳನ್ನು ಆಳಿದ, ಎಲ್ಲಾ ಅರಸರನ್ನು ಸೋಲಿಸಿದ ಅಪರೂಪದ ಕನ್ನಡಿಗ ನಮ್ಮ ಹೆಮ್ಮೆಯ ದೊರೆ ಇಮ್ಮಡಿ ಪುಲಿಕೇಶಿ. ಪರ್ಷಿಯನ್ ರಾಯಭಾರಿಗಳು ಇಮ್ಮಡಿ ಪುಲಿಕೇಶಿ ಮುಂದೆ ನಡಬಗ್ಗಿಸಿ ಮರ್ಯಾದೆ ನೀಡಿ ಕಪ್ಪ ಕಾಣಿಕೆಗಳನ್ನು ಕೊಡುತ್ತಿದ್ದರೆನ್ನುವುದನ್ನು ಇವತ್ತಿಗೂ ನಾವು ಅಜಂತ ಎಲ್ಲೋರ ಗುಹೆಗಳಲ್ಲಿ ನೋಡಬಹುದು. ಎಂದಿಗೂ ಸಹ ಸೋಲನ್ನೇ ಕಾಣದ ಅರಸ ಎಂದು ಬೀಗುತ್ತಿದ್ದ ಉತ್ತರ ಪತೇಶ್ವರ ಹರ್ಷವರ್ಧನನನ್ನು ತನ್ನ ಅಜೇಯ ಮತ್ತು ಅಭೇದ್ಯ ಸೈನ್ಯದಿಂದ ಸೋಲಿಸಿ ದಕ್ಷಿಣ ಪತೇಶ್ವರ ಎಂಬ ಬಿರುದನ್ನು ಪಡೆದ. ಈ ಒಂದು ಯುದ್ಧದ ಬಗ್ಗೆ ಇತಿಹಾಸಕಾರ ತನ್ನ ಗ್ರಂಥದಲ್ಲಿ ಹರ್ಷವರ್ಧನ ಹರ್ಷ ಇಂಗಿತು ಎಂದು ಬರೆದ. ಇಂದಿಗೂ ಭಾರತೀಯರು ತಮ್ಮ ಧರ್ಮ, ಸಂಸ್ಕೃತಿ ಮತ್ತು ಭಾಷೆಗಳನ್ನು ಉಳಿಸಿಕೊಂಡಿದ್ದೀವಿ ಅಂದ್ರೆ ಅದಕ್ಕೆ ಕಾರಣ ಭಾರತದ ಮೇಲಾದ ಮೊದಲ ಅರಬ್ನ ಅತಿಕ್ರಮವನ್ನು ನಮ್ಮ ಪುಲಿಕೇಶಿ ತಡೆದದ್ದು. ದಕ್ಷಿಣ ಭಾರತದಲ್ಲಿ ಮೊದಲಿಗೆ ಚಿನ್ನದ ನಾಣ್ಯ ಜಾರಿಗೆ ತಂದಿದ್ದು ಕೂಡ ಇಮ್ಮಡಿ ಪುಲಿಕೇಶಿ. ಇದರಲ್ಲೂ ವಿಶೇಷತೆ ಏನಂದ್ರೆ ಈ ಒಂದು ಚಿನ್ನದ ನಾಣ್ಯದಲ್ಲಿ ಮೊದಲ ಬಾರಿಗೆ ಕನ್ನಡ ಲಿಪಿ ಬಳಕೆ ಮಾಡಿದ್ದು. ಬಾದಾಮಿ ಚಾಲುಕ್ಯರ ಇತಿಹಾಸದ ಹಿಂದೆಯೂ ಇರದ, ಮುಂದೆಯೂ ಹುಟ್ಟದ ಏಕೈಕ ಇತಿಹಾಸ ಹೆಮ್ಮೆಯ ಇಮ್ಮಡಿ ಪುಲಿಕೇಶಿಯದ್ದಾಗಿದೆ. ಇಡೀ ವಿಶ್ವ ಮೆಚ್ಚುವ ಹಾಗೆ ಹೆಮ್ಮೆಯ ಸಾಮ್ರಾಜ್ಯ ಕಟ್ಟಿದ ಇಮ್ಮಡಿ ಪುಲಿಕೇಶಿ ನಮ್ಮ ಮಣ್ಣಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ, ಗೌರವ. ಆದರೆ ಇವರ ಬಗೆಗಿನ ಇತಿಹಾಸ ಕಣ್ಮರೆಯಾಗುತ್ತಿರುವುದು ದುಃಖಕರವಾದಂತಹ ವಿಷಯವಾಗಿದೆ. ರಾಜಾಧಿರಾಜ, ದಕ್ಷಿಣ ಪತೇಶ್ವರ, ಧೀರ ಪ್ರಚಂಡ, ಕರ್ನಾಟಕ ಸ್ವಪ್ನ ರತ್ನ ಶ್ರೀ ಶ್ರೀ ಇಮ್ಮಡಿ ಪುಲಿಕೇಶಿ ಮಹಾರಾಜರಿಗೆ ಜೈ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.